Hi friends, welcome back to my YouTube channel. ಏನಿಲ್ಲ, ಇವತ್ತೊಂದು ಕಾಂಪಿಟೇಟಿವ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳೋಣ ಅಂತ ಹೇಳಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತಿನೇನೋ ಒಂದು ಇನ್ನೇನು ಒಳ ಮೀಸಲಾತಿ ಅಂತೂ ಜಾರಿಗೆ ಬಂದಿದೆ. 1.5 ವರ್ಷ ಆದ್ಮೇಲೆ ಒಳ ಮೀಸಲಾತಿ ಹೆಂಗೋ ಜಾರಿಗೆ ಬಂತು. ಓದುವಂತಹ ವಿದ್ಯಾರ್ಥಿಗಳಿಗೆ ಒಂದು ಆಪರ್ಚುನಿಟಿ ಕ್ರಿಯೇಟ್ ಆಗೋದಂತೂ 100ಕ್ಕೆ 100% ಸತ್ಯವಾದ ಮಾತು. ಏನಕ್ಕೆ ಅಂತಂದ್ರೆ, ಈಗ ಆಲ್ರೆಡಿ 5 ವರ್ಷದಿಂದ ಯಾವುದೇ ನೋಟಿಫಿಕೇಶನ್ ಅಂತೂ ಹಾಗೇ ಇಲ್ಲ, ಸಾಧ್ಯನೇ ಇಲ್ಲ. ಮತ್ತೆ ನಿರುದ್ಯೋಗ ಸಂಖ್ಯೆ ಅಂತೂ ಜಾಸ್ತಿ ಆಗಿದೆ. ಸರ್ಕಾರದ ಮೇಲೆ ಒತ್ತಡ ಅಂತೂ ಖಂಡಿತವಾಗ್ಲೂ ಇದೆ. ಸಾವಿರಾರು ಹುದ್ದೆಗಳಂತೂ ಖಾಲಿ ಇದ್ದಾವೆ. ಅಂಥದ್ರಲ್ಲಿ ಈಗ ನಾವೇನ್ ಮಾಡ್ಬೇಕು, ಯಾವ ರೀತಿ ಓದ್ಬೇಕು? ಈಗ 1.5 ವರ್ಷದಿಂದ ವಿಜಯನಗರ ಆಗ್ಲಿ, ಧಾರವಾಡ ಆಗ್ಲಿ, ಏನ್ ಎಜುಕೇಶನ್ ಸೆಂಟರ್ ಅಂತ ಇಂಪಾರ್ಟೆಂಟ್ ಪ್ಲೇಸ್ಗಳು ಅಲ್ಲೆಲ್ಲವೂ ಕೂಡ ಲೈಬ್ರರಿಗಳು ಖಾಲಿ ಆಗಿದ್ದಾವೆ. ನಾವು ಒಂದ್ಸಲ ಯಾವಾಗ್ಲೂ ಹೋಗಿದ್ದೆ, ಲೈಬ್ರರಿಗಳೆಲ್ಲ ಫುಲ್ ಖಾಲಿ ಆಗಿದೆ. ಅವು ಸಹ ಮುಚ್ಚ ಹಂತಕ್ಕೆ ಬಂದಿದ್ದಾವೆ. ಯಾಕೆಂದ್ರೆ ಕಾಲ್ಫಾರ್ಮ್ ಇಲ್ಲ. ಕಾಲ್ಫಾರ್ಮ್ ಇದ್ರೆ ಅವರು ರನ್ ಮಾಡ್ತಾರೆ, ಹುಡುಗರು ಬರ್ತಾರೆ, ಹೆಂಗ ನಡೀತೈತೆ, ಅವ್ರದ್ದು ಸ್ವಲ್ಪ ಬಿಸ್ನೆಸ್ ಆಗುತ್ತೆ. ಆದ್ರೆ ಇನ್ನ ಕಾಲ್ಫಾರ್ಮ್ ಸ್ಟಾರ್ಟ್ ಆಯ್ತು ಅಂದ್ರೆ ನಿಲ್ಸಕ್ಕಂತೂ ಸಾಧ್ಯ ಇಲ್ಲ. 2 ವರ್ಷ ಇನ್ನ ಸರ್ಕಾರ 2-2.5 ವರ್ಷ ಇರುತ್ತೆ. ಯಾವುದೇ ಕಾರಣಕ್ಕೂ ಕಾಲ್ಫಾರ್ಮ್ ನ ನಿಲ್ಸಕ್ಕಂತೂ ಸಾಧ್ಯ ಇಲ್ಲ. ಅದರಲ್ಲೂ PC, PSI ಅಂತೂ ಹುದ್ದೆಗಳಿಗಂತೂ ಸಾಕಷ್ಟು ನೋಟಿಫಿಕೇಶನ್ ಇರ್ತವೆ. ನೀನ್ ಟೀಚರ್ ಪೋಸ್ಟ್ ಮಾಡ್ತೀವಿ ಅಂತ ಹೇಳ್ತಾವ್ರೆ, ಅದೆಷ್ಟು ಸತ್ಯನ ಸುಳ್ಳ ಗೊತ್ತಿಲ್ಲ. 2017ರಲ್ಲಿ ಆಗಿದ್ದಕ್ಕೂ ಇನ್ನೂ ಆಗಿಲ್ಲ, 7-8 ವರ್ಷ ಮುಗ್ದೋಯ್ತು. ಅಂದ್ರೆ B.Ed, D.Ed, BPEd ಮಾಡಿರೋಂತೂ ಸತ್ತೇ ಹೋದ್ರು ಅವರು. ಎಜುಕೇಶನ್ ಅಂತೂ ಮಾಡದೆ ವೇಸ್ಟ್ ಅನ್ಕೊಂಡ್ಬಿಟ್ಟವ್ರೆ. ನೋಟಿಫಿಕೇಶನ್ ಇಲ್ಲ, ಕಾಲ್ಫಾರ್ಮ್ ಇಲ್ಲ, ಒಂದ್ ಜಾಬ್ ಸಿಗ್ತಿಲ್ಲ, ಮತ್ತೆ ಏನ್ ಮಾಡ್ಬೇಕು ಓದಿ ಓದಿ ಅಲ್ವಾ? ಆದ್ರೆ ಈಗಂತೂ ಸಿಕ್ಕಿರೋ ಅವಕಾಶ ಅಂತೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಅಂದ್ರೆ ಒಂದ್ಸಲ ಮಿಸ್ ಮಾಡ್ಕೊಂಡ್ರೆ ನಮ್ಮ 7-8 ವರ್ಷ ಲಾಸೆ. ನೋಟಿಫಿಕೇಶನ್ ಆಗಲ್ಲ, ಕೋರ್ಟ್ಗೆ ಹೋಗ್ತಾರೆ, ಅದು ಒಂದು ಸ್ಟೇ ತರ್ತಾರೆ. ಮತ್ತೆ ಮೀಸಲಾತಿಗಳು ನೋಡಿ, ಒಳ ಮೀಸಲಾತಿ ಕೊಟ್ಟಿದ್ದಾರೆ, ಆದ್ರೂ ಅಲೆಮಾರಿ ಮೀಸಲಾತಿ 1% ಕೊಡಿ ಅಂತ ಹೋರಾಟ ಮಾಡ್ತಿದ್ದಾರೆ. ಮತ್ತೆ ಅವ್ರು ಕೋರ್ಟ್ಗೆ ಹೋದ್ರೆ ಮತ್ತೆ ಏನಾಗುತ್ತೆ ನಮಗೆ ಗೊತ್ತಿಲ್ಲ, ನೋಡ್ಬೇಕದೆಲ್ಲ ಏನಾಗ್ಬೋದು ಅಂತ ಹೇಳಿ. ಅದಕ್ಕೋಸ್ಕರ ಸಿಕ್ಕಿರೋ ಅವಕಾಶವನ್ನು ಯಾವುದೇ ಕಾರಣಕ್ಕೂ ಕಳ್ಕೊಳಕ್ ಹೋಗ್ಬೇಡಿ. ಸದ್ಯದಲ್ಲಿ ಮಾಹಿತಿ ಪ್ರಕಾರ ಸೆಪ್ಟೆಂಬರ್ ಅಕ್ಟೋಬರ್ಗೆ ಕಾಲ್ಫಾರ್ಮ್ ಆಗೋದಂತ ಖಚಿತವಾಗಿದೆ. ಈಗ 1.5 ವರ್ಷ ಓದೋರ್ ಬಿಟ್ಟಿರೋದೆಲ್ಲ ಖಂಡಿತವಾಗ್ಲೂ ಮತ್ತೆ ರಿಕವರಿ ಆಗ್ಬೇಕಾಗುತ್ತೆ. ಅಂದ್ರೆ ಬೇಸಿಕ್ ಇಂದಾನು ಸಹ ಸ್ಟಡಿ ಮಾಡ್ಬೇಕಾಗುತ್ತೆ. ನೀವು ಚೆನ್ನಾಗಿ ಓದಿರೋದು ಆಲ್ರೆಡಿ ಒಂದ್ಸಲ ಎರಡ್ ಸಲ ರೀಕಾಲ್ ಮಾಡಿದ್ರು ಸಾಕು, ಮಸ್ತಾಗಿ ಕಾಂಪಿಟೇಟಿವ್ ರೆಡಿ ಆಗ್ತೀರ ಅಂತ ನನ್ನ ಅನಿಸಿಕೆ. ಅದರಲ್ಲೂ ಏನ್ PC PSI exam ನೀವು ಕಾನ್ಸಂಟ್ರೇಷನ್ ಮಾಡ್ತಿದ್ರ, PDO teacher ಪೋಸ್ಟಿಗೆ ಸ್ಪರ್ಧಾ ವಿಜೇತ, ಸ್ಪರ್ಧಾ ಅರಿವು ಮ್ಯಾಗಝಿನ್ ಎರಡೂ ಕಂಪಲ್ಸರಿ ಸ್ಟಡಿ ಮಾಡಿ. ಯಾವ್ದ್ರಲ್ಲ ಬರ್ಲಿ ನಿಮ್ಗೆ ಅನುಕೂಲ, ಓದಿದ್ ಯಾವತ್ತೂ ಮೋಸ ಆಗಲ್ಲ. ಎರಡನ್ನೂ ಸ್ಟಡಿ ಮಾಡಿ, ಎರಡು ಮ್ಯಾಗಝಿನ್ ಚೆನ್ನಾಗಿದೆ. KPSC group C exam ಮತ್ತೆ ಗ್ರೂಪ್ ಬಿ, ಗ್ರೂಪ್ ಎ ಬಂತಂದ್ರೆ ಸ್ಪರ್ಧಾ ಅರಿವು ಸೂಪರ್ ಮ್ಯಾಗಝಿನ್. ಮತ್ತೆ PC, PSI ಈ ತರ ಬಂತಂದ್ರೆ ಎರಡು ಸ್ಪರ್ಧಾ ವಿಜೇತನೂ ಓಕೆ, ಸ್ಪರ್ಧಾ ಅರಿವು ಓಕೆ, ಎರಡರಲ್ಲೂ ಒಳ್ಳೆ ಕ್ವಾಂಟಿಟಿ ಇರ್ತಕ್ಕಂಥ ವಿಷಯವನ್ನು ಕೊಟ್ಟಿರ್ತಾರೆ.
ನೋಡಿ. ಕಾಲ್ಫಾರ್ಮ್ ಅಂತ ಸದ್ಯಕ್ಕಂತೂ ಕಾಲ್ಫಾರ್ಮ್ ಆಗ್ತವೆ. ಮತ್ತೆ ಯಾರು ಫಿಸಿಕಲ್ ವೀಕ್ ಇದ್ರೆ ಈಗ್ಲಿಂದನೇ ಸ್ಟಾರ್ಟ್ ಮಾಡಿ. ನಾವು ಎಕ್ಸಾಮ್ ಕಾಲ್ಫಾರ್ಮ್ ಆದ್ಮೇಲೆ ಓದ್ತೀವಿ, ನಾವು ಒಳ್ಳೆ ಟಾಪರು, ನಮ್ಗೆಲ್ಲ ನಾಲೆಜ್ ಐತಿ, ಈಗಿನ ಕಾಲದಲ್ಲಿ ನಡೆಯಲ್ಲಮ್ಮ. ನಾವು ಒಂದ್ ಲೈನ್ ಕ್ವಶನ್ ಅಂತೂ ಬರಂಗೇ ಇಲ್ಲ ಯಾವುದೇ ಕಾರಣಕ್ಕೂ. ಒಂದ್ ಲೈನ್ ಕ್ವಶನ್ ಅಂತೂ ಸತ್ಯ ಹೋಗಿದ್ದಾವೆ. ಎಲ್ಲ ಹೇಳಿಕೆ ರೂಪಗಳು ಯಾವ ತರ ಬರ್ತವೆ? ಒಂದು ಹೇಳಿಕೆ ಸರಿನಾ, ಎರಡು ಹೇಳಿಕೆ ಸರಿನಾ, ಮೂರು ಹೇಳಿಕೆ ಸರಿನಾ, ಎಲ್ಲವೂ ಹೇಳಿಕೆ ಸರಿ, ಆ ತರ ಪ್ಯಾಟರ್ನ್ ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ನಾವು ಅದಕ್ಕೆ ತಕ್ಕನಾಗೆ ಓದ್ಬೇಕಂತ ಸಂದರ್ಭ ಸನ್ನಿವೇಶ ಬಂದಿದೆ. ಯಾವುದೇ ಕಾರಣಕ್ಕೂ ಆಪರ್ಚುನಿಟಿಗಳನ್ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಖಂಡಿತವಾಗ್ಲೂ ಓದಿ, ಒಳ್ಳೇದಾಗುತ್ತೆ. ಒಂದ್ ಜಾಬ್ ಸಿಕ್ತು, ಒಂದು ಸರ್ಕಾರಿ ಜಾಬ್ ಸಿಕ್ತಂದ್ರೆ ನಿಮ್ ಲೆವೆಲೇ ಚೇಂಜ್. ಅದು PC ಇಂದ ಹಿಡಿದು DC ವರೆಗೂ ಆಗಿರ್ಲಿ, ಅದ್ರ ಲೆವೆಲೇ ಚೇಂಜ್ ಗುರು. ಅದರಲ್ಲಿ ಅನುಭವಿಸ್ತರಿಗೆ ಗೊತ್ತು ಅದರಲ್ಲಿ ಬರ್ತಕ್ಕಂಥ ಉಪಯೋಗಗಳೇನು, ಅದರಿಂದ ಗೌರವ ಎಷ್ಟು, ಸಮಾಜ ನಮ್ಗೆ ಯಾವ ರೀತಿ ನೋಡುತ್ತೆ. ಕೆಟ್ಟದಾಗ್ಲಿ ಒಳ್ಳೇದಾಗ್ಲಿ ಸ್ವೀಕರಣೆ ಮಾಡ್ಲೇಬೇಕು. ನೀನು ಕೆಟ್ಟ ಒಳ್ಳೇದ್ ಮಾಡಿದ್ರು ಜನ ಅಕ್ಸೆಪ್ಟ್ ಮಾಡ್ತಾರೆ, ಕೆಟ್ಟದ್ ಮಾಡಿದ್ರು ಅಕ್ಸೆಪ್ಟ್ ಮಾಡ್ತಾರೆ, ಏನ್ ಮಾಡಿದ್ರು ಅಕ್ಸೆಪ್ಟ್ ಮಾಡ್ತಾರೆ. ಅದ್ರ ಉಗಿತಾರೆ. ತಪ್ಪು ಮಾಡಿದಾಗ ಬೈದೇ ಬೈತಾರೆ, ಒಳ್ಳೇದ್ ಮಾಡಿದಾಗ ನಮ್ಗೆ ಒಂದು ಸನ್ಮಾನ ಎಲ್ಲ ಸಿಕ್ಕೇ ಸಿಗುತ್ತೆ. ಅದರಿಂದ ದಯವಿಟ್ಟು ಇವತ್ತಿನಿಂದನೇ ಖುದ್ದಾಗಿ ಓದಕ್ ಸ್ಟಾರ್ಟ್ ಮಾಡಿ. ಅದರಲ್ಲೂ ಸ್ಪರ್ಧಾ ಅರಿವು, ಸ್ಪರ್ಧಾ ವಿಜೇತ, ಪ್ರಜಾವಾಣಿ ಪೇಪರ್ನ ಕಂಪಲ್ಸರಿ ಓದಿ, ಕಂಪಲ್ಸರಿ ಓದಿ. ಮತ್ತೆ ಕೀ ನೋಟ್ಸ್ ಮಾಡ್ಕೊಳ್ಳಿ. ಕೀ ನೋಟ್ಸ್ ಮಾಡ್ಕೊಂಡ್ರೆ ನೀವು ಒಂದ್ಸಲ ರಿವಿಷನ್ ಮಾಡಿದ್ರೆ ಸಾಕು, ಖಂಡಿತವಾಗ್ಲೂ ರಿಪಿಟೇಷನ್ ಆಯ್ತು ಅಂದ್ರೆ ನಿಮ್ಗೆ ಒಂದ್ ಲೆವೆಲಿಗೆ ರೆಡಿ ಆಗ್ಬಿಡ್ತೀರ. ಅದರಲ್ಲೂ ಈ ಬೇಸಿಕ್ ಬುಕ್ ಅಂತೂ ಬಿಡಕ್ಕೆ ಹೋಗ್ಬೇಡಿ. ಮೊದ್ಲಂದ್ರೆ ಈಗ ಅಲ್ಲಾವುದ್ದೀನ್ ಖಿಲ್ಜಿನ ಒಂದ್ ಲೈನ್ ಕೇಳೋಣಪ್ಪ, ಅವ್ನು ಅಲ್ಲಾವುದ್ದೀನ್ ಖಿಲ್ಜಿಯ ಮೂಲ ನಾಮ ಯಾವ್ದು ಅಂತ ಕೇಳೋ, ಈಗೆಲ್ಲ ಹೋಗ್ಬಿಟ್ಟಿದೆ. ಆ ತರ ಇಲ್ಲ, ಆ ಡೀಪ್ ಆಗಿ ಹೋಗಿದ್ದಾನೆ. ಅದಾದ್ಮೇಲೆ ಒಳ್ಳೆ ಆ ಥರ ಬುಕ್ಗಳನ್ನ ತಗೊಂಡು ಸ್ವಲ್ಪ ಸ್ಟಡಿ ಮಾಡಿ, ನಿಮ್ಗೆ ಒಳ್ಳೇದಾಗುತ್ತೆ. ಅದೇ ರೀತಿಯಾಗಿ ನೀವು ಓದಿದ್ನ ಯಾವ ರೀತಿ ರಿವಿಷನ್ ಮಾಡ್ಬೇಕು ಅಂತ ಒಂದು ಪೇಪರ್ ಕಟ್ಟಿಂಗ್ ಹಾಕಿದ್ದೀನಿ, ಅದನ್ನ ವಿವರಣೆ ನಾನು ಹೇಳ್ತೀನಿ, ಆ ಥರ ನೋಡಿ ಟ್ರೈ ಮಾಡಿ.